ಹಲೋ hi Fred's, ನಮಸ್ಕಾರ. ನಾನು ಮಾನಸ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನಾನು ನಿಮಗೆ ಈ ವಿಡಿಯೋದಲ್ಲಿ ಒಂದು ಹೊಸ ಡಿಸೈನ್ ಸಿಂಪಲ್ಲಾಗಿ ಮತ್ತು ಗ್ರ್ಯಾಂಡಾಗೂ ಕಾಣಬೇಕು ಆ ರೀತಿ ಇರುವಂಥ ಒಂದು ಸ್ಯಾರಿ ಕುಚ್ಚನ್ನ ನಾನು ನಿಮಗೆ ತೋರಿಸ್ತಿದ್ದೀನಿ ಫ್ರೆಂಡ್ಸ್. ಮೊದಲನೇದಾಗಿ ಆರೆಳೆ ದಾರ, ನೈನ್ ನಂಬರ್ ಅಥವಾ ಟೆನ್ ನಂಬರ್ ಇರುವಂತಹ ನೀಡನ್ನು ತೆಗೆದುಕೊಂಡಿದ್ದೀನಿ ಫ್ರೆಂಡ್ಸ್. ಆರೆಳೆ ಥ್ರೆಡ್ ತೆಗೆದುಕೊಂಡಿದ್ದೀನಿ. ಒಂದು ನಾರ್ಮಲ್ ಬೀಡ್ಸ್ನ ನಾನು ಸ್ಯಾರಿಗೆ ಲಾಕ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮೊದಲನೇದಾಗಿ ಎರಡು ಲಾಕನ್ನು ನಾವು ಸ್ಯಾರಿಗೆ ಮಾಡಬೇಕು ಫ್ರೆಂಡ್ಸ್. ನಂತರ ಎರಡು ಲಾಕ್ ಸ್ಯಾರಿಗೆ ಆದಮೇಲೆ ಬೀಡನ್ನ ಹಾಕಬೇಕು ಫ್ರೆಂಡ್ಸ್. ನಂತರ ಬೀಡಾದಮೇಲೆ ಮೂರು ಚೈನನ್ನು ಹಾಕಿ ತಿರ್ಗಾ ಮತ್ತೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸ್ಯಾರಿಗೆ ಮೂರು ಚೈನಲ್ಲಿ ಮೂರು ಚೈನ್ ಹಾಕ್ಕೊಂಡಿರೋದನ್ನು ಲಾಕ್ ಮಾಡ್ಕೋಬೇಕು ಫ್ರೆಂಡ್ಸ್. ತಿರ್ಗಾ ಮತ್ತೆ ಬೀಡನ್ನು ನಾವು ಮೊದಲು ತೊಗೊಂಡಿದ್ವಲ್ಲ ನಾರ್ಮಲ್ ಬೀಡಿದೆಲ್ಲ, ತುಂಬ ಚಿಕ್ಕದಿಲ್ಲ ತುಂಬ ದೊಡ್ಡದಿಲ್ಲ, ಆ ಬೀಡನ್ನು ನಾವು ತೊಗೊಂಡು ಮತ್ತು ಬೀಡಿಗೆ ಒಂದು ಲಾಕ್ ಮತ್ತು ಸ್ಯಾರಿಗೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಒಂದು ಲಾಕು ಫ್ರೆಂಡ್ಸ್. ತಿರ್ಗಾ ಮತ್ತೆ ಮೂರು chain friends, one two three, three chain ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ತಿರ್ಗಾ ಲಾಕ್ ಫ್ರೆಂಡ್ಸ್. ಇದೇ ರೀತಿಯಾಗಿ ನಾವು ಫೋರ್ ಬೀಡನ್ನು ಹಾಕ್ಕೋಬೇಕು ಫ್ರೆಂಡ್ಸ್. ಸ್ಟಾರ್ಟಿಂಗಲ್ಲಿ ಅಂದರೆ ಫೋರ್ ಬೀಡ್ ಹಾಕ್ಕೊಂಡ್ರೆ ಗ್ರ್ಯಾಂಡಾಗಿ ಲುಕ್ ಕೊಡುತ್ತೆ ಫ್ರೆಂಡ್ಸ್. ನೋಡಿ, ಲಾಸ್ಟ್ ತನಕ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ನಂತರ ತಿರ್ಗಾ ಮತ್ತೊಂದು ಬೀಡನ್ನು ನಾನು ಹಾಕ್ತಾಯಿದ್ದೀನಿ. ಇದು ಮೂರನೇ ಬೀಡು ಫ್ರೆಂಡ್ಸ್. ತಿರ್ಗಾ ಮತ್ತೆ ಬೀಡ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಒಂದು ಲಾಕ್, ತಿರ್ಗಾ ಮೂರು chain, one two three, three chain ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸ್ಯಾರಿಗೆ ಲಾಕ್. ತಿರ್ಗಾ ಮತ್ತೊಂದು ಬೀಡನ್ನು ನಾನು ಆ್ಯಡ್ ಮಾಡ್ತಾಯಿದ್ದೀನಿ friends. Is the last bead, ಫೋರ್ನೇ ಬೀಡನ್ನು ನಾವು ಲಾಸ್ಟ್ ಬೀಡು. ಇಲ್ಲಿ ಸ್ಯಾರಿ ಫುಲ್ ನಾನು ನಾಲ್ಕು ನಾಲ್ಕು ಬೀಡು ನಾಲ್ಕು ಬೀಡನ್ನೇ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನಂತರ ಬೀಡ್ಗೆ ಒಂದು ಲಾಕ್, ತಿರ್ಗಾ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಮತ್ತೆ ಒಂದು ಲಾಕ್, ತಿರ್ಗಾ ತ್ರೀ ಚೈನ್, ಸಾರಿ ಒಂದು ಲಾಕು ಫ್ರೆಂಡ್ಸ್. ಫಸ್ಟ್ ಎರಡು ಲಾಕನ್ನು ಮಾಡಬೇಕು. ಲಾಸ್ಟ್ ಬೀಡಿಗೆ ಎರಡು ಲಾಕ್ ಮಾಡಿಕೊಂಡು ಆಮೇಲೆ ತ್ರೀ ಚೈನನ್ನು ಹಾಕ್ಕೋಬೇಕು friends. One two three chain ಹಾಕಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಮತ್ತೆ ಲಾಕ್ ಮಾಡಿ. ಲಾಕ್ ಆದ ಮೇಲೆ ನೋಡಿ, ಒನ್ ಟೂ ತ್ರೀ ಸೂಜಿ ಮೇಲೆ ದಾರ, ತಿರ್ಗಾ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್. ಇಲ್ಲಿ ಸೂಜಿ ಮೇಲೆ ದಾರ ಜೊತೆಗೇ ಲಾಕ್ ತೊಗೊಂಡು ಲಾಕ್ ಒಳಗೋಗಿ ದಾರ ತಗೊಂಡು ತಗೊಂಡು ಒಂದು ಲಾಕ್ ಮತ್ತು ಎರಡರ ಮೇಲೆ ಎರಡರ ಮೇಲೆ ಮಾಡ್ಕೋಬೇಕು. ನಂತರ ಒನ್ ಟೂ ಸಾರಿ ತ್ರೀ ಅಂತ ಹಾಕಿ ಜಸ್ಟ್ ಟು ಒನ್ ಟು ಆಮೇಲೆ ಸೂಜಿ ಮೇಲೆ ದಾರ, ತಿರ್ಗಾ ಹೋಲ್ ಆಗಿದೆ ಫ್ರೆಂಡ್ಸ್, ಅಲ್ಲಿ ಎರಡರಲ್ಲೊಂದು ಎರಡರಲ್ಲೊಂದು ಫ್ರೆಂಡ್ಸ್. ಇವಾಗ ಎರಡು ಕಂಬ ಅಥವಾ ಮೂರನೇ ಕಂಬ ಫ್ರೆಂಡ್ಸ್, ನಾವು ಎರಡು ಚೈನ್ ಹಾಕೊಂಡಿದ್ವಲ್ಲ ಅದನ್ನು ಕನ್ಸಿಡರ್ ಮಾಡ್ಕೊಳ್ತಾ ಇದ್ದೀನಿ. ತಿರ್ಗಾ ಎರಡರಲ್ಲೊಂದು ಸೂಜಿ ಮೇಲೆ ದಾರ, ಬ್ಯಾಕ್ ಸೈಡ್ ಹೋಗಿ ದಾರ ತಂದು ಎರಡರಲ್ಲೊಂದು ಎರಡರಲ್ಲೊಂದು. ಇದೇ ರೀತಿಯಾಗಿ ನಾವು ಹತ್ತು ಅಥವಾ ಹನ್ನೆರಡು ಹದಿನಾಲ್ಕು ಈ ರೀತಿ ಮೇಲೆ ಬೀಡ್ ಹಾಕ್ತೀವಿ ಅಂದ್ಕೊಂಡ್ರೆ ಬೆಸ ಸರಿ ಸಂಖ್ಯೆಯಲ್ಲಿ ಹಾಕೋಬೇಕು ಫ್ರೆಂಡ್ಸ್. ನಾವೇನು ಮತ್ತೆ ಮೇಲೆ ಇನ್ನೊಂದು ಆರ್ಚ್ ಬರೋದಿಲ್ಲ ಅಂದರೆ ನಾವು ಎಷ್ಟಾದರೂ ಹಾಕೋಬೋದು ಫ್ರೆಂಡ್ಸ್, ಬೆಸ ಅಥವಾ ಸರಿ. ಬಟ್ ಎಣಿಸಿ ಹಾಕ್ಕೊಳ್ಳೋದ್ರಿಂದ ಆರ್ಚ್ಗಳೆಲ್ಲ ಒಂದೇ ಥರ ಕಾಣುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಕೌಂಟ್ ಮಾಡ್ಕೊಳ್ತೀವಿ ಫ್ರೆಂಡ್ಸ್. ನಾನಿಲ್ಲಿ ಹನ್ನೆರಡು ಕಂಬಗಳನ್ನು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ವ, ಇದೇ ರೀತಿಯಾಗಿ ಮೊದಲು ಸೂಜಿ ಮೇಲೆ ದಾರ, ಮೊದಲೇ ನಾವು ಹೋಲ್ ಮಾಡ್ಕೊಂಡಿದ್ದೀವಲ್ಲ, ಬ್ಯಾಕ್ ಸೈಡ್ ಹೋಲ್ ಕಾಣ್ತಾ ಇದೆಯಲ್ಲ, ಆ ಹೋಲಲ್ಲಿ ಹೋಗಿ ದಾರ ತೆಗೆದುಕೊಂಡು ಬಂದು ಎರಡರಲ್ಲೊಂದು ಎರಡರಲ್ಲೊಂದು ಮಾಡ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇ ರೀತಿಯಾಗಿ ಸೇಮ್ ಇದೇ ರೀತಿ ನಾನು ಈ ಆರ್ಚನ್ನು ಫುಲ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ನೋಡ್ತಾ ಇದ್ದೀರಲ್ವ, ಇದೇ ರೀತಿಯಾಗಿ. ಇಷ್ಟಾದಮೇಲೆ ಇದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಡೈರೆಕ್ಟಾಗಿ ಸ್ಯಾರಿ ಮೇಲೆ ಲಾಕ್ ಮಾಡ್ಕೋಬೇಕು ಫ್ರೆಂಡ್ಸ್. ಫಸ್ಟು ಕೌಂಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೀವು ಕೌಂಟ್ ಇಲ್ಲ ಅಂತಂದರೆ ಆರ್ಚು ಒಂದು ದೊಡ್ಡದು ಒಂದು ಸಣ್ಣದು ಆ ಥರ ಕಾಣುತ್ತೆ. ಹಾಗಾಗಿ ಫಸ್ಟ್ ಕೌಂಟ್ ಮಾಡ್ಕೊಳ್ಳಿ. ನಾನು ಇದರಲ್ಲಿ ಟ್ವೆಲ್ಲನ್ನು ಹಾಕ್ಕೊಂಡಿದ್ದೀನಿ. ನಂತರ ಸ್ಯಾರಿಗೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಹಾಕಿದ್ರೆ ಒನ್ ಟೂ ತ್ರೀ ತ್ರೀ ಚೈನ್ನ ಫ್ರಂಟ್ಗೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡಿಕೊಂಡು ಸ್ಯಾರಿಗೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಒಂದು ಲಾಕ್ನ ಮಾಡ್ಕೊಳ್ಳೋಣ ತ್ರೀ ಚೈನ್ನ. ನೆಕ್ಸ್ಟು ನಾವು ಈ ರೀತಿ ಕಾಣುತ್ತೆ. ಇದನ್ನು ಸ್ಯಾರಿ ನಾವೆಷ್ಟು ಹಾಕ್ಕೊಂಡಿದ್ದೀವೋ ಅಷ್ಟು ಮಾತ್ರ ಸ್ಯಾರಿನ ತಿರುಗಿಸ್ಕೊಳ್ಳೋಣ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ ಈ ರೀತಿ. ನಂತರ ಸ್ಯಾರಿ ಮೇಲೆ ತಿರುಗಿಸ್ಕೊಂಡು ನಂತರ ಸೂಜಿ ಮೇಲೆ ಒಂದು ದಾರ ತೆಗೆದುಕೊಂಡು ನಾವಿವಾಗ ಆರ್ಚ್ ಹಾಕ್ಕೊಂಡಿರೋದು ಅಲ್ಲಿ ಮೇಲ್ಗಡೆ ಹೋಲ್ ಕಾಣುತ್ತಲ್ಲ, ಅಲ್ಲಿ ಹೋಗಿ ಎರಡರಲ್ಲೊಂದು ಎರಡರಲ್ಲೊಂದು ಮಾಡ್ಕೊಳ್ಳೋಣ ನೋಡಿ ಫ್ರೆಂಡ್ಸ್. ಮತ್ತು ಸೂಜಿ ಮೇಲೆ ದಾರ, ಹೋಲಲ್ಲಿ ಹೋಗಿ ದಾರ ತೆಗೆದುಕೊಂಡು ಬಂದು ಎರಡರಲ್ಲೊಂದು ಎರಡರಲ್ಲಿ ಒಂದು, ತಿರ್ಗಾ ಸೂಜಿ ಮೇಲೆ ದಾರ, ಈ ಹೋಲಲ್ಲಿ ದಾರ ತೆಗೆದುಕೊಂಡು ಬಂದು ಎರಡರಲ್ಲೊಂದು ಎರಡರಲ್ಲೊಂದು. ಇದೇ ರೀತಿಯಾಗಿ ನಾನು ಇದು ಹೋಲು ಎಷ್ಟಿದೆ ಹೋಲ್ ಎಷ್ಟು ಹನ್ನೆರಡು ಹೋಲ್ ಕಾಣುತ್ತಲ್ಲ, ಹನ್ನೆರಡು ಹೋಲಿಗೂ ನಾನು ಈ ರೀತಿಯಾಗಿ ಆರ್ಚ್ನ ಕೊಟ್ಕೊಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಏಕೆಂದರೆ ಆರ್ಚು ನಮಗೆ ದೊಡ್ಡ ದೊಡ್ಡದಾಗಿ ಕಾಣಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ಈ ರೀತಿ ಮಾಡ್ತೀನಿ. ಅಷ್ಟೇ ಸಿಂಪಲಾಗಿ ಇವಾಗ ನಾವು ಸ್ಟಾರ್ಟಿಂಗಲ್ಲಿ ಹಾಕ್ತೀವಲ್ಲ ಅಷ್ಟೇ ಸಿಂಪಲ್ ಬಂದಿರಲಿ ಈ ರೀತಿಯೂ ಹಾಕೋಬೋದು ಫ್ರೆಂಡ್ಸ್. ನಾನು ಇದ್ರ ಮೇಲೆ ಇನ್ನೊಂದು ಬರುತ್ತೆ ಫ್ರೆಂಡ್ಸ್. ಇಲ್ಲಿ ನಾನು ಹಾಕ್ತಾಯಿದ್ದೀನಿ. ಇದೇ ರೀತಿಯಾಗಿ ಲಾಸ್ಟ್ ಹೋಲು ಅಂದರೆ ನಾವು ಇವಾಗ ಆಲ್ರೆಡಿ ಹಾಕ್ಕೊಂಡಿರೋ ಆ ಹನ್ನೆರಡು ಕಂಬದ ಹೋಲಲ್ಲಿನೂ ಇದೇ ರೀತಿ ನಾವು ಹೋಲಲ್ಲಿ ಹೋಗಿ ದಾರ ತೆಗೆದುಕೊಂಡು ಬರಬೇಕು ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ಲಾಸ್ಟ್ ಈ ಹೋಲ್ ಇದೆಯಲ್ಲ, ಅದರಲ್ಲೂ ಸ್ವಲ್ಪ ಹೋಗಬೇಕು ಫ್ರೆಂಡ್ಸ್. ಯಾಕೆಂದರೆ ಫಸ್ಟ್ ಒಂದು ಅದು ಎರಡು ಚೈನ್ ಹಾಕ್ಕೊಂಡು ಹಾಕ್ಕೊಂಡಿದ್ವಲ್ಲ ಅದು. ನಂತರ ಫ್ರೆಂಡ್ಸ್ ಇದನ್ನು ಮೊದಲೇ ಇದ್ದಿದ್ದು ಹಾಗೆ ರೊಟೇಟ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿ ಕಾಣ್ತಾ ಇದೆ ಈ ಆರ್ಚು. ಈ ರೀತಿ ಆದ ನಂತರ ನಾವು ಇಷ್ಟಕ್ಕೆ ಬಿಟ್ಕೊಳ್ಳೋರು ಬಿಟ್ಕೋಬೋದು ಫ್ರೆಂಡ್ಸ್, ಇಲ್ಲ ನಾವು ಇದಕ್ಕೆ ಎಕ್ಸ್ಟ್ರಾ ಬೀಡ್ ಹಾಕೋತೀವಿ ಅನ್ನೋರು ಬೀಡ್ ಹಾಕೋಬೋದು. ಇದೇ ರೀತಿಯಾಗಿ ನಾನು ಇವಾಗ ಬೀಡನ್ನು ಆ್ಯಡ್ ಮಾಡೋದು ತೋರಿಸ್ತಿದ್ದೀನಿ ಫ್ರೆಂಡ್ಸ್. ಇದು ಫೋರ್ಟೀನು ನೀಡಲ್ ಫ್ರೆಂಡ್ಸ್, ಅದರಲ್ಲಿ ಮಾತ್ರ ಈ ಸಣ್ಣ ಬೀಡು ಹೋಗೋದು. ಹಾಗಾಗಿ ಫೋರ್ಟೀನ್ ತೆಗೆದುಕೊಂಡು ಬೀಡ್ ತಗೊ ಬೀಡ್ ಹಾ ಥ್ರೆಡ್ಗೆ ಹಾಕ್ಕೊಂಡು ನಂತರ ನಾನು ಮೊದಲೇ ತೊಗೊಂಡಿರುವಂತಹ ಟೆನ್ ನಂಬರ್ ಇದರಿಂದನೇ ನಾನು ಸ್ಟಾರ್ಟ್ ಮಾಡ್ಕೊಳ್ತೀನಿ. ಇಲ್ಲ ನಿಮಗೇನು ಈಸಿ ಅನಿಸಿದ್ರೆ ಸೇಮ್ ಫೋರ್ಟೀನ್ ನೀಡ್ಲಲ್ಲೇ ನಾವು ಮುಂದಕ್ಕೆ ಮಾಡ್ಕೊಳ್ತಾ ಹೋಗ್ಬೋದು ಫ್ರೆಂಡ್ಸ್. ನಂತರ ಬೀಡ್ ಆದಮೇಲೆ ಬೀಡ್ ಆದಮೇಲೆ ಮತ್ತೊಂದು ಬೀಡ್ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಫಸ್ಟಿಂದ ಆಯಿತು. ನಂತರ ಬೀಡ್ಗೆ ಲಾಕ್ ಇಲ್ಲ ಫ್ರೆಂಡ್ಸ್, ಪಕ್ಕದಲ್ಲಿರುವಂಥ ಹೋಲಿಗೆ ಹೋಗಿ ದಾರ ತೆಗೆದುಕೊಂಡು ಬಂದು ಬೀಡ ಹಾಕ್ಕೊಂಡಿರೋದ್ರಲ್ಲಿ ಥ್ರೆಡ್ಗೆ ನಾವು ನಾಟ್ ಹಾಕಿರಲ್ಲ, ಅದೆರಡನ್ನು ಒಂದು ಮಾಡ್ಕೋಬೇಕು ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ಪಕ್ಕದಲ್ಲಿ ಹೋಗಿ ದಾರ ತೆಗೆದುಕೊಂಡು ಬಂದು ಎರಡರಲ್ಲಿ ಒಂದು ಮಾಡಿಕೊಂಡೆ. ತಿರ್ಗಾ ಮತ್ತೆ ಒಂದು ಬೀಡು ಫ್ರೆಂಡ್ಸ್. ತಿರ್ಗಾ ಬಿ ಥ್ರೆಡ್ ಒಳಗಡೆ ಬೀಡ್ ಹಾಕ್ಕೊಂಡು ಇಲ್ಲಿ ಯಾವುದಕ್ಕೂ ನಾವು ನಾಟ್ ಹಾಕೋಗಿಲ್ಲ ಫ್ರೆಂಡ್ಸ್, ಮೊದಲು ಮಾತ್ರ ನಾಟ್ ಹಾಕೋಬೇಕು. ತಿರ್ಗಾ ಪಕ್ಕದಲ್ಲಿರೋ ಹೋಲಿಗೆ ಹೋಗಿ ದಾರ ತಂದು ಲಾಕ್ ಮಾಡ್ಕೋಬೇಕು. ಇದೇ ರೀತಿಯಾಗಿ ಬೀಡ್ಗೆ ಮಾತ್ರ ಲಾಕ್ ಬರೋ ಹಾಗಿಲ್ಲ ಫ್ರೆಂಡ್ಸ್. ಇಲ್ಲಿ ಸ್ಟಾರ್ಟಿಂಗಲ್ಲಿ ಹಾಕ್ತೀವಲ್ಲ ಆ ಬೀಡ್ಗೆ ಮಾತ್ರ ಲಾಕು. ಇಲ್ಲಿ ಡೈರೆಕ್ಟ್ ಬೀಡ್ ಹಾಕಿ ಪಕ್ಕದ ಮನೆಗೆ ಹೋಗಿ ದಾರ ತಂದು ಬೀಡಿರೋಂತಹ ಬೀಡ್ ಹಾಕ್ಕೊಂಡಿರೋ ದಾರ ಇರುತ್ತಲ್ಲ ಅದ್ರ ಜೊತೆಗೆ ಲಾಕ್ ಮಾಡ್ಕೋಬೇಕು ಫ್ರೆಂಡ್ಸ್. ಎರಡು ದಾರ ಆಗಿರುತ್ತೆ, ಎರಡರಲ್ಲಿ ಒಂದು ಮಾಡ್ಕೋಬೇಕು ನೋಡಿ. ಈ ರೀತಿಯಾಗಿ ಪಕ್ಕದಲ್ಲಿ ಹೋಗಿ ದಾರ ತಂದು ಒಂದು ಲಾಕ್. ಈ ರೀತಿಯಾಗಿ ಫ್ರೆಂಡ್ಸ್ ಆರ್ಚನ್ನೆಲ್ಲ ನಾನು ಫುಲ್ ಫಿಲ್ ಮಾಡ್ತಾಯಿದ್ದೀನಿ.
ಈ ರೀತಿ ಫುಲ್ ಬೀಡ್ ಹಾಕಿದ್ದಾದಮೇಲೆ ಪಕ್ಕದಲ್ಲೇ ಸ್ಯಾರಿಗೆ ಮೊದಲೇ ನಾವು ಲಾಕ್ ಮಾಡಿದ್ವಲ್ಲ ಫಸ್ಟ್ ಲೈನಿಂದು, ಆ ಪಕ್ಕದಲ್ಲಿ ಲಾಕ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡ್ತಾ ಇದ್ರಲ್ಲ, ಈ ರೀತಿ ಸ್ಯಾರಿಗೆ ಒಂದು ಲಾಕ್ನ ಮಾಡ್ಕೋಬೇಕು ಫ್ರೆಂಡ್ಸ್ ಫಸ್ಟ್. ಈ ರೀತಿ ಲಾಕ್ ಲಾಕ್ ಆದಮೇಲೆ ಮತ್ತೆ ಪಕ್ಕದಲ್ಲಿ ಎರಡನೇ ಲಾಕನ್ನು ಮಾಡ್ಕೋಬೇಕು ಫ್ರೆಂಡ್ಸ್. ಒಟ್ಟು ಟೋಟಲಲ್ಲಿ ತ್ರೀ ಲಾಕ್ಸ್ ಆಗುತ್ತೆ ಫ್ರೆಂಡ್ಸ್. ಫಸ್ಟಿಂದೊಂದು, ಆಮೇಲೆ ಇವಾಗ ನಾವು ಎರಡು ಲಾಕ್ನ ಮಾಡ್ಕೊಂಡಿದ್ದೀವಿ, ಹಾಗಾಗಿ ಎರಡು ಲಾಕ್ ಆಗುತ್ತೆ ಫ್ರೆಂಡ್ಸ್. ನಾ ಮೂರು ಕುಚ್ಚಿಗೆ ಬೀಡನ್ನ ಎರಡು ಎರಡು ಬೀಡನ್ನ ನಡುವೆ ಒಂದೊಂದು ಕುಚ್ಚು ಬರುತ್ತೆ ಫ್ರೆಂಡ್ಸ್ ಈ ರೀತಿಯಾಗಿ. ನೆಕ್ಸ್ಟ್ ಈ ರೀತಿ ಆರ್ಚ್ ಕಂಪ್ಲೀಟ್ ಆಯಿತು ಫ್ರೆಂಡ್ಸ್. ನಂತರ ಸೇಮ್ ಮೊದಲೇ ನಾವು ಹೇಳಿದ್ನಲ್ಲ ಅದೇ ರೀತಿ ಇದು ನಾರ್ಮಲ್ ಬೀಡನ್ನ ತೆಗೆದುಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್, ತಿರ್ಗಾ ತ್ರೀ ಚೈನ್, ಒನ್ ಲಾಕು, ಆಮೇಲೆ one two three chain, three chain ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್. ಇದೇ ರೀತಿಯಾಗಿ ನಾವು ಸ್ಯಾರಿ ಫುಲ್ ಅಂದರೆ ಇದರಲ್ಲಿ ನಾನು ಎರಡು ಸ್ಟೆಪ್ನ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಲಾಸ್ಟಲ್ಲಿ ತೋರಿಸಿದ್ರೆ ನಾವು ಸ್ಯಾರಿ ಫುಲ್ ಇದೇ ರೀತಿನಾದರೂ ಹಾಕೋಬೋದು, ಇಲ್ಲಾಂದರೆ ಆ ಆರ್ಚನ್ನ ಒಂದು ಹಾಕಿದ ತ್ರೀ ತ್ರೀ ಆರ್ಚಸ್ನ ಹಾಕೋಬೋದು ಫ್ರೆಂಡ್ಸ್. ಇದು ಲಾಸ್ಟಲ್ಲಿ ನಾನು ಫುಲ್ ಆದಮೇಲೆ ತೋರಿಸಿದ್ದೀನಿ, ಎರಡು ಥರ ನಾನು ಇದರಲ್ಲಿ ತೋರಿಸಿರೋದು ಫ್ರೆಂಡ್ಸ್. ಈ ರೀತಿಯಾಗಿ ನಾನು ಫುಲ್ಲು ಎರಡು ಸ್ಟೆಪ್ಪಲ್ಲಿ ಫ್ರೆಂಡ್ಸ್. ಒಂದು ಬರೀ ಒಂದು ಆರ್ಚ್ ಬರೋ ಥರ, ಒಂದು ಆರ್ಚು ಅಕ್ಕಪಕ್ಕ ಮೂರು ಮೂರು ಕುಚ್ಚು ಫ್ರೆಂಡ್ಸ್. ಇನ್ನು ಈ ಮೂರು ಕುಚ್ಚು ಆದ ನಂತರ ಮೂರು ಆರ್ಚು ಫ್ರೆಂಡ್ಸ್, ತಿರ್ಗಾ ಮತ್ತೆ ಮೂರು ಕುಚ್ಚು, ಮತ್ತು ತಿರ್ಗಾ ಒಂದೊಂದು, ಆ ರೀತಿಯಾಗಿ ಒಂದೊಂದು ಒಂದೊಂದು ಹತ್ರ ಒಂದೊಂದು ಮೂರು ಗ್ಯಾಪ್ಸು ಫ್ರೆಂಡ್ಸ್. ಈ ರೀತಿ ಅಂದರೆ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್ ಯಾವ ರೀತಿ ಕಾಣ್ ಕಾಣಿಸುತ್ತೆ ಅಂತ. ಬಟ್ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಫ್ರೆಂಡ್ಸ್. ನೋಡಿ, ಈ ರೀತಿ ಕಾಣಿಸ್ತಾ ಇದೆ ಅಲ್ವಾ? ಫುಲ್ಲು ಫಿನಿಶ್ ಆದಮೇಲೆ ಈ ರೀತಿ ಕಾಣ್ತಾ ಇದೆ ಫ್ರೆಂಡ್ಸ್. ನೋಡಿ, ಇಲ್ಲಿ ನಾನು ಹೇಳ್ದಾಗೆ ಒಂದು ಕಡೆ ಮೂರು ಆರ್ಚು, ಮೂರು ಕುಚ್ಚು, ಮೂರು ಆರ್ಚು, ತಿರ್ಗಾ ಮೂರು ಕುಚ್ಚು, ನಂತರ ಒಂದು ಆರ್ಚು ಮೂರು ಕುಚ್ಚು, ಒಂದು ಆರ್ಚು ಮೂರು ಕುಚ್ಚು, ಒಂದು ಆರ್ಚು ಮೂರು ಕುಚ್ಚು. ಈ ರೀತಿ ನಾವು ಸ್ಯಾರಿ ಫುಲ್ ಮೂರು ಆರ್ಚ್ ಥರನಾದರೂ ಹಾಕೋಬೋದು, ಇಲ್ಲ ಒಂದು ಆರ್ಚು ಮೂರು ಕುಚ್ಚು ಥರನಾದರೂ ಹಾಕೋಬೋದು ಫ್ರೆಂಡ್ಸ್. ನೋಡಿ, ಈ ರೀತಿ ಕಾಣ್ತಾ ಇದೆ. ನಾನು ಇದು ಫುಲ್ ಒಣಗಿದ ಮೇಲೆ ಮಾತ್ರ ತೋರಿಸಿದ್ದೀನಿ ಫ್ರೆಂಡ್ಸ್. ಇವಾಗ ನಾನು ಕುಚ್ಚು ಕಟ್ಟಿದ ಮೇಲೆ ಯಾವ ರೀತಿ ಕಾಣುತ್ತೆ ಅಂತ ತೋರಿಸ್ತಿದ್ದೀನಿ ನಿಮಗೆ ಫ್ರೆಂಡ್ಸ್. ನೋಡಿ, ಈ ರೀತಿ ಕಾಣ್ತಾ ಇದೆ ಫ್ರೆಂಡ್ಸ್. ನಂದು ಸ್ಯಾರಿ ಗ್ರೀನ್ ಕಲರ್ ಇದೆ ಅಲ್ವಾ, ಹಾಗಾಗಿ ಗ್ರೀನ್ ಸಾರಿ ಮುಸುಕು ಗ್ರೀನ್ ಇರೋದ್ರಿಂದ ನಾನು ಗೋಲ್ಡ್ ಕಲರ್ನ ಹಾಕೊಂಡಿದ್ದು ಕುಚ್ಚನ್ನ ಗ್ರೀನ್ ಕಲರಲ್ಲಿ ಕಟ್ಟಿದ್ದೀನಿ ಫ್ರೆಂಡ್ಸ್. ಯಾವ ರೀತಿ ಕಾಣ್ತಾ ಇದೆ ಅಂತ ನೋಡಿ, ನಿಮಗೆಲ್ಲ ಇಷ್ಟ ಆಯಿತು ಅಂತ ತಿಳ್ಕೊತೀನಿ friends. Thank you very much.